ಅವರು ಶಾಸಕರಾಗಿಂದ ಪೌರ ಕಾರ್ಮಿಕರ ಮೇಲೆ ಅಪಾರ ಗೌರವ ಇಟ್ಕೊಂಡು ಪೌರ ಕಾರ್ಮಿಕರು ಕಾಯಂ ಮಾಡಬೇಕಂತ ಮಾನ್ಯ ಮುಖ್ಯಮಂತ್ರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಒತ್ತಡ ಮಾಡಿದ್ದಕ್ಕೆ ಏಕೈಕ ವ್ಯಕ್ತಿ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್. ಯಾಕಂದ್ರೆ ಹಲವಾರು ಹೋರಾಟಗಳಿಗೆ ಹಲವಾರು ಫ್ರೀಡಂ ಪಾರ್ಕ್ ಆಗ್ಬೋದು, ಬನ್ನಪ್ಪ ಪಾರ್ಕ್ ಆಗ್ಬೋದು, ಹಲವಾರು ಸಹಾಯ ಮಾಡಿ ನಿಮ್ಮ ಜೊತೆಲಿ ನಾವಿದ್ದೀವಿ. ಬಿಜೆಪಿ ಸರ್ಕಾರ ಇರೋ ಕೂಡ ನಾವು ಹೋರಾಟ ಮಾಡಿದ್ದೀವಿ. ಆವಾಗ ಬಂದು ಈ ಪೌರ ಕಾರ್ಮಿಕರ ಜೊತೆಲಿ ನಾವಿದ್ದೀವಿ, ಅವರು ಕಾಯಂ ಆಗೋವರೆಗೂ ನಾನು ಅವ್ರ ಜೊತೆಲಿ ಇದ್ದೀನಿ ಅಂತ ನಮ್ಮ ಗಾಂಧಿನಗರ ಶಾಸಕರು ಹೇಳಿದ್ದಾರೆ. ಅವರಿಗೆ ನಮ್ಮ ಮೈಸೂರು ನಾರಾಯಣ ಸಂಘದ ವತಿಯಿಂದ ಬೆಂಗಳೂರು ನಗರ ಅಧ್ಯಕ್ಷರಾಗಿ ಹಾಗೂ ನಮ್ಮ ಕಮಿಟಿ ಪರವಾಗಿ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಎಂ ಎಲ್ ಎ ಆಗಿ ಹಲವಾರು ಕೆಲಸ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡಿಲ್ಲ, ಪೌರ ಕಾರ್ಮಿಕರು ಕೂಡ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿಕೆ ಇಕ್ಕಿದ್ರ ಏಕೈಕ ವ್ಯಕ್ತಿಯವರು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು. ಇವತ್ತು ಏನ್ ಇಪ್ಪತ್ತೈದು ವರ್ಷ ಹೋರಾಟ ಮಾಡೋದಕ್ಕೆ ನಿಮ್ಗೆ ಫಲ ಸಿಕ್ಕಿದೆ. ಅವತ್ತು ಕಾಂಟ್ರಾಕ್ಟ್ ಕೆಲಸ ಮಾಡುವಾಗ ಎರಡೂವರೆ ಸಾವಿರ ರೂಪಾಯಿ ಸಂಬಳ ಸ್ಟಾರ್ಟ್ ಆಯಿತು. ಎರಡೂವರೆಯಿಂದ ಐದೂವರೆ, ಎಂಟೂವರೆ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಬಂದ್ಮೇಲೆ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಇದ್ದಿದ್ದು ರದ್ದಾಗಿದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರದಿಂದನೇ ಆಗಿರೋದು. ಯಾವ ಸರ್ಕಾರ ಮಾಡಿಲ್ಲ. ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕಾಂಟ್ರಾಕ್ಟ್ ರದ್ದಾಗಿ ಇವತ್ತು ನಿಮ್ಗೆ ಎರಡು ಟೈಮ್ ಮೂರು ಟೈಮ್ ಊಟ ಮಾಡ್ಬೇಕಂದ್ರೆ ಅದು ಕರ್ನಾಟಕ ಕಾಂಗ್ರೆಸ್ ಸರ್ಕಾರನೇ ನಮ್ಗೆ ಕೊಟ್ಟಿರೋದು. ಯಾಕಂದ್ರೆ ಇವತ್ತು ನಿಮ್ಗೆ ಹತ್ತೊಂಬತ್ತರಿಂದ ಇಪ್ಪತ್ತು ಸಾವಿರ ಸಂಬಳ, ನೀವು ಕಾಯಂ ಆಗಿದ್ರೆ ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಸಂಬಳ, ಐದು ಸಾವಿರ ಐನೂರು ಕೋಟಿ ಬಜೆಟ್ ಅಲ್ಲಿ ಇಕ್ಕಿದ್ರು ಕಾಂಗ್ರೆಸ್ ಸರ್ಕಾರ. ನಮ್ಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಯಾಕಂದ್ರೆ ಒಂದು ಏನೇ ಒಂದು ಪಡ್ಕೋಬೇಕಂದ್ರೆ ಹೋರಾಟ, ಆ ಹೋರಾಟಕ್ಕೆ ಬೆಂಬಲ ಕೊಟ್ಟು ಹಣ ಸಹಾಯ ಮಾಡಿ ಇವತ್ತಿಗೆ ಈ ಜಾಗದಲ್ಲಿ ಕೂತ್ಕೊಂಡು ತಮ್ಮ ಕೈಯಿಂದ ಪಡಿಬೇಕಂದ್ರೆ ಗಾಂಧಿನಗರ ಕ್ಷೇತ್ರವರಿಗೆ ಒಂದು ಹೆಮ್ಮೆ ಅಂತ ಹೇಳ್ಕೋಬಹುದಾಗತ್ತೆ. ಅದಕ್ಕೆ ತಾವೆಲ್ಲ ಎರಡು ವರ್ಷ ಒಳ್ಳೆ ಉತ್ತಮವಾಗಿ ಕೆಲಸ ಮಾಡಬೇಕು, ಯಾವ್ದು ಆಬ್ಸೆಂಟ್ ಆಗ್ಬಾರ್ದು. ನಿಮ್ಮ ಜೀವನ ಚೆನ್ನಾಗಿ ರೋಡ್ಗಳೆಲ್ಲ ಗಾಂಧಿನಗರ ಕ್ಷೇತ್ರನ ಕ್ಲೀನ್ ಆಗಿ ಕೆಲಸ ಮಾಡ್ಕೋಬೇಕು. ಪೌರ ಕಾರ್ಮಿಕರಾಗ್ಬೋದು, ಮೇಲ್ವಿಚಾರಕರಾಗ್ಬೋದು, ಸೂಪರ್ವೈಸರ್ ಆಗ್ಬೋದು, ಜೆ ಎಚ್ ಆರ್ ಆಗ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ ಆಗ್ಬೋದು, ಈ ಗಾಂಧಿನಗರ ಕ್ಷೇತ್ರ ಒಂದು ಮಾದರಿ ಕ್ಷೇತ್ರ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದೀವಿ. ಯಾಕಂದ್ರೆ
ಅಲ್ವಾ, ಬೆಂಗಳೂರು ನಗರದ ಅಧ್ಯಕ್ಷರು ಆದಂಥ ಸುರೇಶ್ ಅವರು ಇಲ್ಲಿ ಈಗಾಗಲೇ ಚೆನ್ನಾಗಿ ಮಾತನಾಡಿದ್ದಾರೆ, ಎಲ್ಲ ವಿಷಯಗಳನ್ನು ಅವರು ಕೂಡ ಹೇಳಿದ್ದಾರೆ. ನಮ್ಮ ಬಾಪನಾಳ್ ಜೋಸಫ್ ಹಾಗೂ ಎಲ್ಲ ಉಳಿದಿರೋ ಎಲ್ಲ ನಮ್ಮ ಎಲ್ಲ ಲೀಡರ್ಗಳಿದ್ದಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಸರ್ವಣ ಅವರೇ ಮತ್ತು ಮಾಜಿ ನಗರ ಪಾಲಿಕೆ ಸದಸ್ಯರು ನವೀನ್ ಅವರೇ ಮತ್ತು ಇತರ ಎಲ್ಲ ಸ್ನೇಹಿತರೇ ಮತ್ತು ಎಲ್ಲ ಸಹೋದರ ಸಹೋದರಿಯರೇ, ಇವತ್ತು ನಿಜವಾಗ್ಲೂ ಒಂದು ಐತಿಹಾಸಿಕ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ, ಏನೋ ಒಂದು ಬೇಡಿಕೆಯನ್ನ ಬಹಳ ದಶಕಗಳಿಂದ ನಮ್ಮ ಪೌ ನಮ್ಮ ಪೌರ ಕಾರ್ಮಿಕರಿಗೆ ಅವರ ಒಂದು ಏನು ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡ್ತಾ ಇದ್ರು, ಅವರಿಗೆ ನಮಗೆ ಕಡ ಏನು ಕಾಯಮಾತಿ ಪರ್ಮನೆಂಟ್ ಆಗಿ ತಗೊಳ್ತಕ್ಕಂಥದ್ದಕ್ಕೆ ಒಂದು ಹೋರಾಟ ಅವಾಗಿಂದ ಬಹಳ ವರ್ಷಗಳಿಂದ ನಡೀತಾ ಇತ್ತು. ಮತ್ತು ಸರ್ಕಾರ ಮಟ್ಟದಲ್ಲಿ ಇದನ್ನ ತೀರ್ಮಾನ ತಗೊಳ್ಳೋದಕ್ಕೆ ಅಷ್ಟು ಸುಲಭ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇದು ಒಂದು ಫೈನಾನ್ಷಿಯಲ್ ಆರ್ಥಿಕ ಹೊರೆ ಹೆಚ್ಚಿರ್ತದೆ. ಸಂಬಳ ಕೊಡಬೇಕು ಅಂತ ಹೇಳಿದ್ರೆ ಅದು ಪರ್ಮನೆಂಟ್ ಆದ್ರೆ ಸಂಬಳ ಹೆಚ್ಚಾಗ್ತದೆ. ಮೊದಲು ಈಗಾಗಲೇ ನಮ್ಮ ಸುರೇಶ್ ಅವರು ಹೇಳಿದಾಗೆ, ಮೊದಲು ಎಲ್ಲ ನಮ್ಮ ಯಾರು ಕಾಂಟ್ರಾಕ್ಟ್ ಮೇಲೆ ಇದ್ರು ಅವರಿಗೆ ಸುಮಾರು ಹದಿನಾಲ್ಕು ಸಾವಿರನ ಹದಿನಾರು ಸಾವಿರ ಹತ್ತೊಂಬತ್ತುವರೆ ಸಾವಿರ. ಆದ್ರೆ ಕೈಗೆ ಸಿಗ್ತಾ ಇದ್ದದ್ದು ಕಮ್ಮಿ ಕಮ್ಮಿ ಸಿಗ್ತಾ ಇತ್ತು. ಹದಿನಾಲ್ಕು ಹದಿನಾಲ್ಕೂವರೆ ಎಲ್ಲ E S I P F ಎಲ್ಲ ತೆಗೆದು ಹದಿನಾಲ್ಕು ಹದಿನಾಲ್ಕೂವರೆ ಸಿಗ್ತಾ ಇತ್ತು. ಅದನ್ನು ಕೂಡ ಹಿಂದೆ ನಮ್ಮ ನಮ್ಮ ಸರ್ಕಾರ ಇದ್ದಾಗ್ಲೇನೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಹೋದ್ಸಲ ಅವಾಗ ನಾವು ನೇರವಾಗಿ ನಿಮ್ಮ ಅಕೌಂಟ್ಗೆ ಆ ದುಡ್ಡನ್ನು ಬರೋ ತರ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಸರ್ಕಾರನೇ. ಇದು ಮೊದಲೆಲ್ಲ ಏನಾಗ್ತಾ ಇತ್ತು, ಆ ಕಾಂಟ್ರಾಕ್ಟರ್ ಮುಖಾಂತರ ಬರಬೇಕಾಗಿತ್ತು. ಅವ್ರು ಕೊಡೋದು ಎಷ್ಟು ಕೊಡ್ತಾ ಇದ್ರು, ನೀವು ಎಷ್ಟು ಇಸ್ಕೊಳ್ತಾ ಇದ್ರು, ಅದೆಲ್ಲ ಗೊತ್ತಾಗ್ತಾ ಇರ್ಲಿಲ್ಲ. ಅದಕ್ಕೆ ನೇರವಾಗಿ ಇದರಿಂದ ತೊಂದರೆ ಆಗ್ಬಾರ್ದು ಅಂದ್ರೆ ನಿಮ್ಮ ಅಕೌಂಟ್ಗೆ ಕೊಡೋ ತರ ಮಾಡಿ. ಆಮೇಲೆ ಏನು ಅದು direct direct benefit direct benefit ನೇರವಾಗಿ ಮಾಡೋದಕ್ಕೂ ಅದನ್ನು ಕೂಡ ನಾವೇ ತೀರ್ಮಾನ ತಗೊಂಡು, ಆಮೇಲೆ ಪೌರ ಪೌರ ಕಾರ್ಮಿಕರಿಗೆ ಬೇರೆ ಬೇರೆ ಎಲ್ಲ ಯೋಜನೆಗಳನ್ನು ತರಬೇಕು ಅಂತ ಹೇಳಿ ಪೌರ ಕಾರ್ಮಿಕರ ನಿಗಮವನ್ನ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ. ನಿಮ್ಗೋಸ್ಕರನೇ ಒಂದು ನಿಗಮ ಮಾಡಿ ಅದಕ್ಕೆ ನಮ್ಮ ನಾರಾಯಣ್ ಅವರನ್ನ, ಮೈಸೂರು ನಾರಾಯಣ್ ಅವರನ್ನ ಅಧ್ಯಕ್ಷರು ಮಾಡಿ ಪೌರ ಕಾರ್ಮಿಕರ ಪರವಾಗಿಲ್ಲ ಕೆಲಸ ಮಾಡ್ರಿ ಅಂತ ಹೇಳಿ ಅವರಿಗೆ ಏನೇನು ಸವಲತ್ತುಗಳು ಕೊಡಕ್ ಸಾಧ್ಯ ಆಗ್ತದೆ, ಸಾಲ ಇರ್ಬೋದು, ಶಿಕ್ಷಣಕ್ಕೆ ಸ್ಕಾಲರ್ಶಿಪ್ ಇರ್ಬೋದು ಮತ್ತು ಬೇರೆ ಬೇರೆ ಯೋಜನೆಗಳೇನಿದೆ ಅದಕ್ಕೆಲ್ಲ ಕೂಡ ಮಾಡ್ತಕ್ಕಂಥದ್ದಕ್ಕೆ ಒಂದು ಕಾರ್ಪೊರೇಷನ್ ಅನ್ನೇ ನಾವು ಮಾಡಿದ್ದು. ಸೊ ಈ ತರ ನಿಮ್ಮ ಪರವಾಗಿ ಯಾವಾಗ್ಲೂ ಕೆಲಸ ಮಾಡಿರುವಂತ ಒಂದು ಸರ್ಕಾರ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಲ್ವಾ? ಮೊದಲಿಂದನೂ ನಮ್ಮ ತಂದೆಯವರು ಆರ್ ಗುಂಡೂರಾವ್ ಅವರು ಕೂಡ ಪೌರ ಕಾರ್ಮಿಕರ ಸಂಬಳವನ್ನ ಪ್ರಥಮವಾಗಿ ಬಹಳ ಹೆಚ್ಚು ಮಾಡಿರ್ತಕ್ಕಂಥದ್ದು ಕೂಡ ಅವರ ಆ?
ಭತ್ತೆ ಕೊಟ್ಟಿದ್ದು, ಯೂನಿಫಾರ್ಮ್ ಕೊಟ್ಟಿದ್ದು ಎಲ್ಲ ಅವಾಗೆಲ್ಲ ಅವ್ರ ಸಂಬಳ ಜಾಸ್ತಿ ಮಾಡಿದ್ದು ಕೂಡ ಫಸ್ಟ್ ಟೈಮು ನಮ್ಮ ತಂದೆಯವರು ಮುಖ್ಯಮಂತ್ರಿ ಆಗಿದ್ದಾಗ ಅವಾಗ ಆಯ್ತು. ಈ ತರ ನಿಮ್ ಜೊತೆ ನಾವಿದ್ದೀವಿ. ಯಾಕೆಂದ್ರೆ ನಾವು ಎಲ್ಲ ಯಾರು ಹಿಂದುಳಿದ ಜನ ಇದ್ದಾರೆ ಜನ ಇದ್ದಾರೆ ಯಾರು ಆ, ಆ, ದಲಿತ ಜನ ಇದ್ದಾರೆ, ಶೋಷಣೆಗೆ ಯಾರು ಒಳಗಾಗ್ತಾರೆ, ಯಾರು ಬಡವರಿದ್ದಾರೆ, ಬಡವರ ಪರವಾಗಿ ಕೆಲಸ ಮಾಡಬೇಕು ಅಂತ ನಮ್ಮ ಸರ್ಕಾರ ಯಾವಾಗಲೂ ಕೂಡ ಆದ್ಯತೆ ಕೊಡ್ತದೆ. ಪ್ರಯಾರಿಟಿ ನಮಗೆ ಬಡವರು, ಅವರಿಗೆ ನಾವು ಹೆಚ್ಚು ಸಹಾಯ ಮಾಡಬೇಕು. ಇವತ್ತು ನಮ್ಮ ಗ್ಯಾರಂಟಿ ಯೋಜನೆ ಇರ್ಬೋದು, ಅದು ನಾವು ಮಾಡಿರೋದು ನಾವು ಹೇಳಿದಾಗ ಸುಮಾರು ಜನ ಈಗ ಎಲ್ಲ ನೀವೆಲ್ಲ ಎಂಪ್ಲಾಯೀಸ್ ಆದ್ಮೇಲೆ ನಿಮ್ಗೆ ಗ್ಯಾರಂಟಿ ಯೋಜನೆ ಹೊರಟೋಗುತ್ತೆ, ಆ ಎರಡ್ ಸಾವಿರ ರೂಪಾಯಿ ತಿಂಗಳಿಗೆ ಬರೋದಿಲ್ಲ, ಯಾಕಂದ್ರೆ ನೀವೀಗ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿ ಹೋಗ್ತಾ ಇದ್ದೀರಾ. ಆದ್ರೂ ನಾವು ನಮ್ಮ ಜನರಿಗೆ ಹೇಗೆ ಸಹಾಯ ಮಾಡ್ಬೋದು ಅಂತ ಆ ಯೋಚನೆ ಮಾಡಿಕೊಂಡು ಜನರಿಗೆ ಹೆಲ್ಪ್ ಸಹಾಯ ಮಾಡುವಂತ ಕೆಲಸಗಳನ್ನ ನಾವು ಮಾಡಿದ್ವಿ. ಮಾಡಿ ಇವತ್ತು ಎಷ್ಟು ಸಾಧ್ಯ ಆಗುತ್ತೆ ಎಲ್ಲವನ್ನೂ ನಾವು ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮ ಇತಿಮಿತಿ ಏನಿರ್ತದೆ, ನಮ್ಮ ಫೈನಾನ್ಷಿಯಲ್ ಕಮಿಟ್ಮೆಂಟ್ ಏನಿರ್ತದೆ, ಏನು ಹಣಕಾಸಿನ ವ್ಯವಸ್ಥೆ ಇರ್ತದೆ ನೋಡ್ಕೊಂಡು ನಾವು ಮಾಡ್ಕೊಂಡ್ ಬಂದಿದ್ವಿ. ಇವತ್ತು ಈ ಬೇಡಿಕೆಯನ್ನ ಈಡೇರಿಸಬೇಕಾದ್ರೆ ನನ್ಗನ್ಸುತ್ತೆ ಸಿದ್ದರಾಮಯ್ಯ ಅವ್ರು ಇಲ್ಲದೆ ಹೋಗಿದ್ರೆ ಯಾರ ಕೈಲೂ ಕೂಡ ಈ ಕೆಲಸ ಮಾಡೋಕ್ಕಾಗಲ್ಲ. ನಾವೆಲ್ಲ ಹೇಳ್ತಾ ಇದ್ವು ಮಾಡಿ ಮಾಡಿ ಅಂತ, ಆದ್ರೆ ಮಾಡೋದಕ್ಕೆ ತೀರ್ಮಾನ ತಗೊಳ್ಬೇಕಲ್ಲ. ಯಾಕಂದ್ರೆ ಈಗ ನಿಮ್ಮ ಸಂಬಳ ಹದ್ನಾಲ್ಕು ಹದಿನೈದು ಸಾವಿರದಿಂದ ನೇರವಾಗಿ ನಲವತ್ತು ಸಾವಿರಕ್ಕೆ ಹೋಗ್ತಾ ಇದೆ ಅಲ್ವಾ? ಮೂರರಷ್ಟು ಆಗ್ತಾ ಇದೆ ಸಂಬಳ. ಈಗ ಈಗ ಸಂಬಳ ಹೆಚ್ಚು ಬಂದಿದ ತಕ್ಷಣ ನಿಮ್ ಕೆಲಸ ಕಮ್ಮಿ ಆಗ್ಬಾರ್ದು, ಈಗ ಕೆಲಸ ಜಾಸ್ತಿ ಆಗ್ಬೇಕು. ಇದು ಏನಾಗಿದೆ, ನಾವು ಪರ್ಮನೆಂಟ್ ಆಗ್ಬಿಟ್ಟಿದೀವಪ್ಪ, ನಮ್ಮನ್ನ ಯಾರು ತೆಗೆಯೋದಿಲ್ಲ, ಏನ್ ಬೇಕಾದ್ರೂ ನಾವು ಮಾಡ್ಬೋದು, ಅದು ಇರಬಾರ್ದು ಅಲ್ವಾ? ಪರ್ಮನೆಂಟ್ ಆಗಿದ್ದೀರಾ, ಗೌರ್ಮೆಂಟ್ ನಿಮ್ಗೆಲ್ಲ ಹೆಚ್ಚು ಒಳ್ಳೆ ಸೌಲಭ್ಯ ಕೊಟ್ಟಿದೆ, ಅದರಿಂದ ಕೆಲಸದಲ್ಲಿ ಎಲ್ಲೂ ಕೂಡ ಕಮ್ಮಿ ಆಗ್ಬಾರ್ದು. ಈಗಾಗಲೇ ನಮ್ಮ ನಿಮ್ಮ ಅಧ್ಯಕ್ಷರು ಸುರೇಶ್ ಅವರು ಹೇಳಿದಾಗೆ ಕೆಲಸ ಚೆನ್ನಾಗಾಗಬೇಕು, ಸ್ವಚ್ಛವಾಗಿ ಇನ್ನೂ ಚೆನ್ನಾಗಿ ಇಡ್ಬೇಕು. ಈಗ ಏರಿಯಾವನ್ನ ಇನ್ನೂ ಚೆನ್ನಾಗಿ ಇಡ್ಬೇಕು. ಯಾಕಂದ್ರೆ ನಾವು ನಿಮ್ ನಿಮ್ ಪರವಾಗಿ ಇಷ್ಟು ದೊಡ್ಡ ತೀರ್ಮಾನ ಇದು. ಇದು ನೀವು ಅನ್ಕೊಂಡಿರ್ಬೋದು ಏನೋ ಮಾಡ್ಬಿಟ್ರಪ್ಪ ಗೌರ್ಮೆಂಟು ಮಾಡಿ, ಇದು ಬಹುಶಃ ಇಡೀ ದೇಶದಲ್ಲೇ ಈ ತರ ತೀರ್ಮಾನ ಯಾವ ರಾಜ್ಯ ಕೂಡ ತಗೊಂಡಿಲ್ಲ, ಅದು ನಾವು ತಗೊಂಡಿರೋದು. ಸೊ ಇಷ್ಟೆಲ್ಲ ಮಾಡಿದ ಮೇಲೆ ನೀವುಗಳು ಕೂಡ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ನಿಮ್ಮ ಕೆಲಸವನ್ನು ಮಾಡಿ, ನಿಮ್ಮ ಕುಟುಂಬವನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸಿ.